ಧರ್ಮಯ್ಯ, ಯೋ ಧರ್ಮಯ್ಯ, ಓಹೋ ಹೋ ಹೋ, ನಾಯಿನ್ ಕರೆದ್ರೆ ಕುಣುದದ್ದು ಅದ್ರ ಬಾಲ ಅಂದಂಗೆ ನಿನ್ ಗಂಡನ್ ಕರೆದ್ರೆ ನೀನ್ ಬಂದ. ಯಾಕೆ, ನಿನ್ ಗಂಡ ನಿಷ್ಕೊಂಡ್ ನನ್ ಮನ್ಯಾಗಿಲ್ವೋ? ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಬಾರಪ್ಪ ಧರ್ಮರಾಯ ಬಾ. ಅದ್ಯಾ ಪುಣ್ಯಾತ್ಮನಯ್ಯ ನಿನ್ಗೆ ಹೆಸರು ಮಡಗ್ದವನು? ಅಲ್ಲ ಕಣಯ್ಯ, ಮಗಿನ ಕೊಟ್ಬಿಟ್ರೆ ಸಂಬಂಧನೇ ತೀರೋಯ್ತದೆ ಅಂತ ಮಾತಾಯ್ತಂತಲ್ಲ, ನಿಂದೇನೋ ತಿಕ್ಕರ್ ಬಕ್ಕರ್ ನ್ಯಾಯ. ಓಹೋ, ಈ ಐನಾತಿ ಬುದ್ಧಿ ಇವಳ್ದ. ಸರಾಯ್ತು ಬಿಡು. ಸಣ್ಣ ಮನ್ಸಿನ ಬೀಗರು ಹೊಟ್ಟು ಗೋಡೆ ಸಮ. ನಿನ್ನಂತ ಬೆಣ್ಣಾಡ್ಗಿತ್ತು ಏನ್ ಗೊತ್ತಾಯ್ತದೆ ಬಸ್ರಿ ಬಾಣ ತಾನು ಸಮಾಚಾರ. ಆಸ್ರಕ್ಕೆ ಬ್ಯಾಸ್ರಕ್ಕೆ ಕಳಿಬೇಕು. ಹೊಟ್ಟೆಯಾಗಿನ ಮಗಿಗೆ ನಾಗರಿಕ ಯಾವುದು, ವಿಜಾತಿ ಯಾವುದು ಅಂತ ಗೊತ್ತಾಗ್ಬೇಕು. ಆ ಕೃಷ್ಣ ಪರಮಾತ್ಮನೇ ಸುಭದ್ರೆ ಹೊಟ್ಟೆಯಾಗಿದ್ ಮಗಿಗೆ ಪಾಠ ಹೇಳ್ದಂಗ್ ಹೇಳಿದ್ರೆ ನಾಳೆ ನಮ್ಮನ್ಯಾಗ ಹುಟ್ಟೋ ಕೂಸುನು ನಮ್ ಪುಟ್ಟು ನಂಜನಂಗ್ ನಾ ಕಳ್ಳಿ ದೊಡ್ಡನಾಯ್ತಾನೆ ಕಣಲೆ ಮೂದೇವಿ.